ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಟಿಫಿಕೇಷನ್ ಮುಖಾಂತರ ನನ್ನ ಒಂದು ವಿಡಿಯೋ ನಿಮಗೆ ತಲುಪುತ್ತೆ. ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಈ ಒಂದು ಮಿನಿ ಬ್ಲಾಗ್ ನಿನ್ನೆಯ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ನಾನು ಬೆಳಗಿನ ತಿಂಡಿಗೆ ಅಂತ ಹೇಳಿ ತರಕಾರಿ ಪಲಾವ್ನ ಮಾಡ್ಕೊಂಡಿದ್ದೆ. ಹಾಗೆ ನಾನು ತುಂಬಾ ಸಿಂಪಲಾಗಿ ಮಾಡ್ಕೊಳ್ತೀನಿ ಬೆಳಗಿನ ತಿಂಡಿನ. ಯಾವುದೇ ಮಸಾಲ ಥರ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳೋದಿಲ್ಲ. ಈ ಒಂದು ಪಲಾವ್ ಕೂಡ ತುಂಬಾ ಸಿಂಪಲಾಗಿತ್ತು. ಹೇಗಪ್ಪ ಅಂತ ಹೇಳಿದ್ರೆ, ಒಂದು ಜಾರಿಗೆ ಸ್ವಲ್ಪ ಕಾಯಿ, ಹಾಗೆ ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು, ಇನ್ನು ಪಲಾವ್ ಮಾಡ್ಕೊಳ್ಳೋದು ಅಂದರೆ ಸ್ವಲ್ಪ ಕುಕ್ಕರ್ ಇಟ್ಕೊಂಡು ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇನ್ನು ಕುಯ್ದಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆ ಪಲಾವ್ ಐಟಮು, ತರಕಾರಿ ಏನೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು, ಇನ್ನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಕೂಡ ಹಾಕ್ಕೊಂಡ್ಬಿಟ್ಟು, ನೆನೆಸಿಟ್ಕೊಂಡಿರೋ ಬಟಾಣಿ, ಹಸಿ ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದಕ್ಕೆಲ್ಲ ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ರೀತಿಲಾಗತ್ತೆ. ಇನ್ನು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದನೇ ಬೇಗನೆ ಮನೆ ಕೆಲಸ ಎಲ್ಲನೂ ಸಹಿತ ಬೇಗನೆ ಆಗುತ್ತೆ. ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ, ನನಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಗುತ್ತೆ. ಇನ್ನು ನಂದು ಟಿಫನಿಗೆ ಪಲಾವ್ ಎಲ್ಲ ಆಯಿತು. ನಿನ್ನ ಲಾಸ್ಟಲ್ಲಿ ನಾನು ಒಂದು ಸ್ವಲ್ಪ ಇಲ್ಲಿ ಗೋಬಿ ಹೂವನ್ನ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ, ಬೇಗ ಬೇಯ್ದುಬಿಡುತ್ತೆ ಅಂತ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಫೈನಲಿ ತಿರುಗಿಸ್ಬಿಟ್ಟು ಲಿಡ್ಡಿ ಕ್ಲೋಸ್ ಮಾಡಿ ಒಂದು 2 ವಿಜಿಲ್ ಕೂಗಿಸ್ಕೊಂಡ್ರೆ ಈ ಒಂದು ವೆಜ್ ಪಲಾವ್ ಕೂಡ ರೆಡಿ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ರೈತನೂ ಕೂಡ ಮಾಡ್ಕೊಂಡಿದ್ದೆ, ತುಂಬಾ ಸಿಂಪಲಾಗಿ ಅದನ್ನು ಸಹಿತ. ಇನ್ನು ನಾನು ನೋಡಿ, ಕೋಸಂಬರಿ ಅಂತ ಹೇಳಿದ್ರೆ ನಾವು ಸೌತೆಕಾಯಲ್ಲಿ ಅಷ್ಟೇ ಮಾಡೋದು ಅಲ್ಲ, ನಾವು ಸ್ವೀಟ್ ಕಾರ್ನಲ್ಲೂ ಸಹಿತ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಮನೆಯವ್ರಿಗೂ ಅಷ್ಟೇ. ಏನೇನು ತೊಗೊಂಡಿದ್ದೀನಿ ಅಂದರೆ ಕಾರ್ನ್ನ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಸೌತೆಕಾಯಿ, ಹಾಗೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು. ನೋಡಿ, ಒಂದು ಬಟ್ಲಿಗೆ ಒಂದು ಕಾರ್ನ್ ಹಾಕ್ಕೊಂಡು ಸೌತೆಕಾಯಿ, ಹಾಗೆ ತುರಿದಿಟ್ಕೊಂಡಿರೋವಂಥ ಕ್ಯಾರೆಟು, ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಫೈನಲ್ ಕಾಯಿ ತುರಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಇಲ್ಲಿ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನು ಈ ಒಂದು ಕಾರ್ನ್ ಕೋಸಂಬರಿ ಅಂತೂ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಕೊಡೋಕ್ಕಂತೂ ತುಂಬಾ ಹೆಲ್ತಿಯಾಗೂ ಇರುತ್ತೆ, ತುಂಬ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಸಮ್ಮರ್ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ವಾಟರ್ ಫ್ರೂಟ್ಸೇ ತರ್ತೀವಿ. ಇನ್ನು ವಾಟರ್ ಮಿಲನ್ನೇ ತೊಗೊಂಡು ಬಂದಿದ್ವಿ. ಹಾಗಾಗಿ ವಾಟರ್ ಮಿಲನ್ ತುಂಬಾ ಚೆನ್ನಾಗಿದ್ದಿದ್ದರಿಂದ ಅದನ್ನು ಚೆನ್ನಾಗಿ ಕಟ್ ಮಾಡಿ ಒಳಗಡೆ ಇರೋ ಬೀಜನೆಲ್ಲ ಬಿಟ್ಟು ಮಿಕ್ಸಿ ಜಾರಿಗೆ ಬರೀ ವಾಟರ್ ಮೆಲನ್ ಅಷ್ಟನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ.
ಎತ್ತಿ ಫ್ರಿಜ್ಗಿಡು, ತಿಂದೋಗ್ತೀವಿ ಅದೇ ನೋಡ್ಕೋ.
ಜ್ಯೂಸ್ ಕೂಡ ರೆಡಿ ಆಯಿತು. ಇನ್ನು ಮಕ್ಕಳಿಗೂ ಜ್ಯೂಸು ಮತ್ತು ಟಿಫನ್ ಎಲ್ಲ ಕೊಟ್ಟಿದ್ದಾಗಿತ್ತು. ನಂದು ಕೆಲಸ ಎಲ್ಲ ಮುಗಿದಿತ್ತು. ಮಧ್ಯಾಹ್ನ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ನಿನ್ನೆ ನಮಗೆ ಸ್ಟುಡಿಯೋದಲ್ಲಿ ಮ್ಯಾಮ್ ಬರ್ಡೇ ಇತ್ತು. ಸುಮ್ಮನೆ ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡೋಣ, ಗ್ರಾಸ್ ಇತ್ತಲ್ಲ ಅದಕ್ಕೆ ಸಿಂಪಲಾಗಿ ಒಂದು ಡೆಕೋರೇಷನ್ ಕೂಡ ಮಾಡ್ಕೊಂಡಿದ್ವಿ. ಮ್ಯಾಮ್ಗೂ ಕೂಡ ಒಂಥರ ಬಂದಿದ್ದ ತಕ್ಷಣ ಸರ್ಪ್ರೈಸ್ ಅನ್ನಿಸ್ತು. ಅವರು ಕೂಡ ತುಂಬಾ ಖುಷಿಪಟ್ಟರು, ಯಾಕೆ ಇದೆಲ್ಲ ಅಂತ ಕೇಳ್ತಿದ್ರು. ಏನು ಅಂತ ಹೇಳಿದ್ರೆ, ನಾವು ಮನೆ ಕೆಲಸ, ಅಡುಗೆ ಕೆಲಸ, ಮಕ್ಕಳು ಓದಿಸೋದು ಅಷ್ಟೇ ಇರಬಾರ್ದು. ನಮ್ಮ ಜೀವನದಲ್ಲೂ ಕೂಡ ಒಂದು ಅರ್ಧ ಗಂಟೆನಾದ್ರು ನಮಗೆ ಅಂತ ಇಟ್ಕೊಂಡು ನಾವು ಖುಷಿ ಖುಷಿಯಿಂದ ಇರೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸುತ್ತಮುತ್ತಲು ಇರೋರು ಕೂಡ ನಮ್ಮ ಜೊತೆ ತುಂಬಾ ಖುಷಿಯಾಗೂ ಇರ್ತಾರೆ. ಹಾಗೆ ನಾವು ಡೆಕೋರೇಷನ್ ಎಲ್ಲ ಮುಗೀತು. ಇನ್ನು ನನ್ನ ಮನೆಗೆ ಬರಬೇಕಿತ್ತು. ನನಗೆ ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇತ್ತು. ಅದು ಯಾಕೋ ಸ್ವಲ್ಪ ಕೆಲವು ದಿನಗಳ ಹಿಂದೆ ಏನೋ ಒಂದು ಇದಾಗಿತ್ತು. ನನಗೆ ಇನ್ನೊಂದು ಫೋಟೋ ತೊಗೋಬೇಕು ಅನ್ನಿಸ್ತಾಯಿತ್ತು ಅಂತೇಳಿ ನಾನು ಕೂಡ ಫೋಟೋ ಶಾಪಿಗೆ ಹೋದೆ. ಅಲ್ಲಿಂದ ನಾನು ಒಂದು ರಾಘವೇಂದ್ರ ಸ್ವಾಮಿ ಫೋಟೋನು ಕೂಡ ತುಂಬ ತೊಗೊಂಡ್ಬಂದೆ. ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ಡೈಲಿ ಹೇಳ್ತಿದ್ರು ಯಾವಾಗ ತರ್ತೀರಾ ಅಂತ ಹೇಳಿ. ಇವತ್ತೇ ತಂದಿದ್ದೀನಿ. ಅವ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಮನೆಗೆ ರಾಯರು ಫಸ್ಟ್ ಬರ್ತಿರೋದು ನಮ್ಗೆ ಖುಷಿ ಇರೋದ್ರಿಂದ ನಾವು ಸಂಜೆ ಟೈಮ್ ಬೇರೆ ಇತ್ತಲ್ಲ, ಹಾಗೆ ಒಂದು ಚಿಕ್ಕದಾಗಿ ಒಂದು ಪೂಜೆ ಮಾಡಿಕೊಂಡು ಒಳಗಡೆಗೆ ಕರ್ಕೊಂಡ್ವಿ ರಾಯರನ್ನ. ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು ರಾಯರು ಬಂದಿದ್ದು. ಇನ್ನು ಇವತ್ತು ನಾಳೆ ರಾಯರ ಪೂಜೆ ಮಾಡೋದಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳು ನೋಡಿ, ರಾಯರು ದೇವರು ಅಂತ ಹೇಳಿದ್ರೆ ಮಕ್ಕಳೇ ದೇವರು ಅಂತಿರ್ತೀವಿ, ಅವ್ರಿಗೂ ಕೂಡ ದೇವರು ಗೊತ್ತಿರುತ್ತೆ ನೋಡಿ ಅಲ್ವಾ, ಎಷ್ಟು ಖುಷಿ ಆಗುತ್ತೆ. ಅವರಿಗಂತೂ ತುಂಬಾ ಖುಷಿ ಆಯಿತು. ಇನ್ನು ನಾನು ಕೂಡ ಮನೆಯಲ್ಲಿ ಫೋಟೋ ತಂದಿಟ್ಬಿಟ್ಟು ದೀಪ ಹಚ್ಬಿಟ್ಟು ಇನ್ನು ಮ್ಯಾಮ್ ಬರ್ಡೇ ಅಂತ ಹೇಳಿದ್ನಲ್ಲ ಅಲ್ಲಿಗೆ ಹೋಗಬೇಕಿತ್ತು. ಇನ್ನು ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗೋಣ ಅನ್ನೋಷ್ಟೊತ್ತಲ್ಲಿ ಮಕ್ಕಳು ನಾವು ಬರ್ತೀನಿ ಅಂತ ಇದ್ದರು. ಸರಿ ಅಂತ ಹೇಳಿ ಮಕ್ಕಳನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೂ ಕೂಡ ರೆಡಿ ಮಾಡಬೇಕಿತ್ತು. ಫಸ್ಟು ರಾಯರ ಫೋಟೋ ತಂದು ಮನೆಯೊಳಗೆ ಇಟ್ಕೊಂಬಿಡೋಣ. ನನಗೆ ಡೈಲಿ ಪೂಜೆ ಮಾಡಿದ್ರೂ ನನಗೆ ರಾಯರ ಫೋಟೋ ಇಲ್ದಿರೋ ಪೂಜೆ ಮಾಡಬೇಕು ಅಂತ ಹೇಳಿದರೆ ಅನ್ನಿಸ್ತಿತ್ತು. ನಮ್ಮನೆ ದೇವರೇ ನಮಗೆ ಫಸ್ಟ್ ಆಗಿರುತ್ತೆ. ಅದರಲ್ಲೂ ಏನಪ್ಪ ಅಂತ ಹೇಳಿದ್ರೆ ನಾವು ಒಂದು ನಮ್ಮ ದೇವ್ರ ಮೇಲೆ ನಂಬಿಕೆ ಇಟ್ಟಿರ್ತೀವಿ ಅಂದರೆ ಆ ದೇವರು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮತ್ತೆ ಸ್ಟುಡಿಯೋಗೆ ಬಂದ್ವಿ. ಎಲ್ಲ ಬ್ಯಾಚಸ್ಸಲ್ಲೂ ಒಂದೊಂದು ಕೇಕ್ ತೊಗೊಂಡು ಬಂದಿದ್ದರು. ಎಲ್ಲ ಬ್ಯಾಚವ್ರೂ ಒಂದೊಂದು ಕೇಕ್ ತೊಗೊಂಬಂದ್ಬಿಟ್ಟಿದ್ರು. ಮ್ಯಾಮ್ಗೆ ನಾನು ಯಾವ ಕೇಕ್ ಕುಯ್ಲಿ ಯಾವ ಕೇಕ್ ಬಿಡಲಿ ಅನ್ನಿಸ್ತಿತ್ತು. ಆದರೂ ಅವ್ರಿಗೆ ಎಲ್ಲರಿಗೂ ಖುಷಿ ಅಲ್ವಾ ಅಂತೇಳಿ ಸ್ಟೂಡೆಂಟ್ ಖುಷಿನೇ ಅವ್ರ ಖುಷಿನೂ ಸಹಿತ ಆಗಿತ್ತು. ಕೇಕ್ಸ್ ಎಲ್ಲ ಒಂದೊಂದು ಥರ ಒಂದೊಂದು ಎಲ್ಲ ಚೆನ್ನಾಗಿದ್ವು. ಹಾಗೆ ಇನ್ನು ಬರ್ಡೇ ಕೂಡ ಸ್ಟಾರ್ಟ್ ಮಾಡಿದ್ವಿ ಫೈನಲಿ. ಇನ್ನು ಅವರು ತುಂಬ ಖುಷಿಯಿಂದ ಕೇಕ್ನೆಲ್ಲ ಕುಯ್ದರು. ಇನ್ನು ಮಕ್ಕಳೇ ಇದ್ದಿದ್ದರಿಂದ ಮಕ್ಕಳನ್ನೇ ಬಿಟ್ಟಿದ್ವಿ ನಾವು. ಈ ಕಡೆ ಸ್ಟೂಡೆಂಟ್ಸ್ ಎಲ್ಲ ಈ ಕಡೆ ಕೂತಿದ್ವಿ. ಇನ್ನು ಮಕ್ಕಳಿಗೆ ಮ್ಯಾಮು ಕೇಕೆಲ್ಲ ಕಟ್ ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರು. ಅವರಿಗಂತೂ ತುಂಬಾ ಖುಷಿ ಆಗ್ತಿತ್ತು. ನಮಗೂ ತುಂಬಾ ಒಳ್ಳೆ ಮ್ಯಾಮ್ ಸಿಕ್ಕಿದ್ದಾರೆ, ಅಂತ ಅಂದರೆ ನಾವು ಕಲಿಸ್ಬಿಟ್ಟು ವಿದ್ಯೆನ ಕೆಲವೊಬ್ಬರೆಲ್ಲ ಅವ್ರದ್ದಾಯ್ತು ಅವ್ರ ಕೆಲಸ ಆಯಿತು ಅಂತಾರೆ, ಬಟ್ ಇವರು ಈ ಥರ ಇಲ್ಲ. ಅದು ನಮಗೆ ಫೈನಲಿ ಒಂದು ಖುಷಿ ಅಂತ ಹೇಳಿದ್ರೆ ಅದೇ ನಮಗೆ. ಇನ್ನು ಇದೆಲ್ಲ ಆಯಿತು. ನಾನು ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಇದ್ದಿದ್ದರಿಂದ ಮನೆಗೆ ಬಂದು ಏನು ಊಟ ಏನು ಬೇಕು ಅನ್ನಿಸ್ತೇ ಇರಲಿಲ್ಲ. ಅಲ್ಲೇ ಸಮೋಸ, ಚಿಪ್ಸು, ಕೇಕ್ ಎಲ್ಲ ಇದ್ದಿದ್ದರಿಂದ ಅಲ್ಲೇ ತಿನ್ಕೊಂಡು ಬಂದಿದ್ವಿ. ಇನ್ನು ಮಕ್ಕಳನ್ನು ಬಿಟ್ಟು ನಾವು ಯಾವ ಕೆಲಸಕ್ಕೂ ಹೋಗೋದಿಲ್ಲ. ಹಾಗಾಗಿ ನನ್ನ ಮಕ್ಕಳನ್ನೂ ಸಹಿತ ಅಲ್ಲಿಗೆ ಕರ್ಕೊಂಡೋಗಿದ್ದೆ. ಅವರು ಕೂಡ ನಾವು ಇಲ್ಲೇ ತಿಂದಿರ್ತೀವಮ್ಮ, ಏನು ಬೇಡ ಅಂತ ಹೇಳಿದರು. ಎಲ್ಲ ಸೇರಿಕೊಂಡು ಇನ್ನು ಕೇಕೆಲ್ಲ ತಿನ್ಕೊಂಬಿಟ್ಟು ಒಂದೆರಡು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಇದ್ದರು ದೊಡ್ಡವರೆಲ್ಲ ಸೇರಿಕೊಂಡು. ಇನ್ನು ದೊಡ್ಡವ್ರು ಬಂದರು, ನಾವು ಕೂಡ ತಿನ್ಸೋಣ ಬನ್ನಿ ಅಂತ ಹೇಳಿಬಿಟ್ಟು ನಾವೆಲ್ಲ ಯಾರ್ಯಾರು ಸ್ಟೂಡೆಂಟ್ಸ್ ಇದ್ವಲ್ಲ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರೊಬ್ಬರು ನಾವು ಕೂಡ ಮ್ಯಾಮ್ಗೆ ಏನು ಕೇಕ್ ಇತ್ತಲ್ಲ ಅದನ್ನು ತಿನ್ನಿಸ್ತಾ ಇದ್ವಿ. ಅವರು ಕೂಡ ನಮಗೆ ತಿನ್ನಿಸ್ತಾಯಿದ್ರು. ಚೆನ್ನಾಗಿತ್ತು. ಏನೋ ಒಂದು ದಿನದಲ್ಲಿ ನಾವು ಒಂದು ಅರ್ಧ ಗಂಟೆ ನಮಗೋಸ್ಕರ ಏನು ಇಡಬೇಕು ಅಂತ ಹಿಂದೆ ಹೇಳಿದ್ನಲ್ಲ, ಅದೇ ಥರನೇ ನಾವು ನಮಗಂತ ನಾವು ಒಂದು ಅರ್ಧ ಗಂಟೆ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ನೋಡಿ ನೆಕ್ಸ್ಟು ಕೂಡ ಇನ್ನೊಬ್ಬರು ಕೂಡ ಕೇಕ್ನ ತೊಗೊಂಡು ಬಂದರು. ಅಯ್ಯೋ ಅಂತ ಇದ್ರು ಮ್ಯಾಮು. ಇರಲಿ, ಎಲ್ಲರದ್ದು ಒಂದೊಂದು ಆಸೆ ಇರುತ್ತಲ್ಲ, ನಮ್ಮದು ಇರಲಿ, ನಮಗೂ ಇರಬೇಕು. ನೋಡಿ ಅದೇ ಹೇಳೋದು, ಒಳ್ಳೆಯ ವ್ಯಕ್ತಿ ಎಲ್ಲಿರ್ತಾರೋ ಅಲ್ಲಿಗೆ ಹುಡ್ಕೊಂಡು ಬರುತ್ತಂತೆ ಏನೋ ಒಂದು ಒಳ್ಳೆಯ ಗುಣಗಳು. ಆ ಥರ ಒಳ್ಳೆಯ ಗುಣ ಯಾವ ವ್ಯಕ್ತಿಯಲ್ಲಿರುತ್ತೆ ಅಲ್ಲಿಗೆ ನಮಗೆ ಬೇಕಾಗಿರುವಂಥ ವಿಷಯಗಳು ನಮ್ಮನ್ನೇ ಅವೇ ಆಗಿ ಅವೇ ನಮ್ಮನ್ನು ಹುಡ್ಕೊಂಡು ಬರ್ತವೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿರುತ್ತೆ. ನಮಗಂತೂ ತುಂಬಾ ಖುಷಿ ಆಯಿತು. ಈ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಬರ್ಡೇ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಸ್ಟೂಡೆಂಟ್ಸ್ ಜೊತೆ ಮ್ಯಾಮು ಮಾತಾಡ್ತಿದ್ರು. ಅದು ಕೂಡ ಅವ್ರಿಗೂ ಕೂಡ ಖುಷಿ ಆಯಿತು. ಇನ್ನು ಫೈನಲಿ ಲಾಸ್ಟಲ್ಲಿ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಗ್ರೂಪ್ ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.